ಓ ಬಾ ಮಗ. ಯಾಕೋ ಏನೋ ಇಷ್ಟೊಂದು ಯೋಚನೆ ಮಾಡ್ತಿದ್ಯಾ? ಏ, ನಮ್ಮ ದೇಶದ ಕಾನೂನೇ ಅರ್ಥ ಆಗಲ್ಲ ಮಗ. ಯಾಕಪ್ಪ, ಅಂಥದ್ದೇನಾಯ್ತಪ್ಪ ನಿಂಗೆ ಇವಾಗ? ಹೋದ ವರ್ಷ ನಮ್ಮ ಜಮೀನಲ್ಲಿ ನಿಧಿ ಸಿಕ್ಕಿತ್ತಲ್ಲ. ಹ್ಞೂ, ಅದು ಹೋದ ವರ್ಷ ತಾನೇ ಆಗಿದ್ದು. ಅದ್ಯಾಕೆ ಇವಾಗ ಯೋಚನೆ ಮಾಡ್ತಿದ್ಯಾ? ಆವಾಗ ನೋಡಿದ್ರೆ ಪೊಲೀಸವ್ರು ಬಂದು ಜಮೀನಲ್ಲಿ ನಿಧಿ ಏನಾದರೂ ಸಿಕ್ಕಿದ್ರೆ ಅದು ಸರ್ಕಾರದ್ದು ಅಂತ ಕಿತ್ಕೊಂಡು ಹೋಗ್ಬಿಟ್ರು. ಈಗ ಮೊನ್ನೆ ನಮ್ಮ ಜಮೀನಲ್ಲಿ ಯಾರೋ ಬಂದು ಗನ್ನು, ಬಂದೂಕು, ಬಾಂಬು ಎಲ್ಲ ಹಾಕ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಅದು ನೋಡಿದ್ರೆ ಇವಾಗ ನಿಮಗೆ ಸೇರಿದ್ದು ಅಂತ ನನ್ನ ಮೇಲೆ ಕೇಸ್ ಹಾಕಿದ್ದಾರೆ. ಇದು ಯಾವ ಸೀಮೆ ನ್ಯಾಯ ಗುರು? ಚಿನ್ನ ಸಿಕ್ಕಿದ್ರೆ ಸರ್ಕಾರದ್ದಂತೆ, ಗನ್ನು ಬಾಂಬು ಸಿಕ್ಕಿದ್ರೆ ನಮ್ಮದಂತೆ. ಈಗ ಅಮ್ಮ ಫೋನ್ ಮಾಡ್ತೈತೆ, ಬರ್ತೀನಿ ಇರು. ವಾ ಮಗ.